ಮಾತಾಡಿರೋದು ಹೇಳ್ತಾ ಇದ್ದೀನಿ, ಮಾತಾಡಬೇಡಿ ಅಂತಿದ್ದೀನಿ ನಿಮಗೆ. ಇಷ್ಟೊತ್ತು ಬೆಳಿಗ್ಗೆಯಿಂದ ಅದೇ ಈಗ ಸ್ಟಾರ್ಟ್ ಆಗಿದೆ ಅನ್ನೋದು ಹಲವಾರು ಜನರು ರೈತ ಮುಖಂಡರು ಬನ್ನಾರಿ ಅಮ್ಮನ್ ಏನು ಸಕ್ಕರೆ ಕಾರ್ಖಾನೆ ಮತ್ತು ಕಬ್ಬು ರೈತರು ಎದುರಿಸ್ತಿರೋ ಹಲವಾರು ಸಮಸ್ಯೆಗಳನ್ನು ನಿಮ್ಮ ಮುಂದೆ ಕಾರ್ಖಾನೆಯವರು ಎಲ್ಲ ಅಧಿಕಾರಿಗಳ ಮುಂದೆ ಇಟ್ಟಿದ್ದೀರಾ. ಈಗ ಯಾರಾದರೂ ಈ ವಿಚಾರಗಳನ್ನೇ ಹಲವಾರು ಸಲ ಹೇಳಿದ ರೀತಿಯಲ್ಲಿ ಇಳುವರಿದೊಂದು ಕಟಿಂಗ್ ಏನು ಅವರೇನು ಫೀಲ್ಡ್ ಆಫೀಸರ್ಸ್ ಬಗ್ಗೆನೂ ತುಂಬ ಹಲವಾರು ಕಂಪ್ಲೇಂಟ್ಸ್ ಇದೆ. ಮತ್ತೆ ತೂಕನೂ ಕರೆಕ್ಟ್ ನಮ್ಮ ಮುಂದೆ ಆಗೋದಿಲ್ಲ ಅಂತ ಹೇಳ್ತಿದ್ದೀರಾ. ಮತ್ತೆ 12 ತಿಂಗಳು ಆಗೋ ಬದಲು 13 ತಿಂಗಳು, 14 ತಿಂಗಳು, 15 ತಿಂಗಳು ಆಗುತ್ತಾ ಅಂತ ಒಂದು 8-10 ವಿಚಾರ ಮುಖ್ಯವಾದ ವಿಚಾರಗಳನ್ನು ಹೇಳಿದ್ದೀರಾ. ಆ 8-10 ವಿಚಾರಗಳು ಬಿಟ್ಟು ಇನ್ನು ಎಕ್ಸ್ಟ್ರಾ ವಿಚಾರಗಳಿದ್ರೆ ದಯವಿಟ್ಟು ಗಮನಕ್ಕೆ ತಂದ್ಬಿಡಿ. ಒಂದೊಂದು ವಿಚಾರ ಬಗ್ಗೆನೂ ಅವರಿಂದನೂ ಉತ್ತರ ಕೊಡಿಸ್ತೇನೆ, ನಮ್ಮ ಅಧಿಕಾರಿಗಳು ಸಹ ಉತ್ತರ ಕೊಡ್ತಾರೆ. ಈ ವಿಚಾರಗಳನ್ನು ಬಿಟ್ಟು ಇನ್ನೂ ವಿಚಾರ ಇದ್ರೆ ಗಮನಕ್ಕೆ ತಗೊಂಡು ಬನ್ನಿ, ಅವರಿಂದ ಉತ್ತರ ಒಂದೊಂದು ವಿಚಾರವಾಗೇ ಡಿಸ್ಕಷನ್ ಮಾಡ್ತೇವೆ. ಅಲ್ಲ, ಒಟ್ಟಿಗೆ ವಿಚಾರ ಮುಗಿಸೋದಲ್ಲ.
ಹೇಳಿವಷ್ಟು ಈಗ ಹೇಳಿವಷ್ಟು ಸಮಸ್ಯೆಗಳು ಕಾಮನು.
ಆಯ್ತು, ಒಂದ್ 2-3 ವಿಚಾರ ಎಕ್ಸ್ಟ್ರಾ ಇದೆ, ಹೇಳಿ ಬಿಡ್ಲಿ, ಮುಗಿ ಹೇಳಿ.
ಸರ್, ಇವಾಗ ಏನು ರೈತರು ಇವಾಗ ಹೇಳಿದ್ದಾರೆ ಅದನ್ನ ಹೊರತುಪಡಿಸಿ ನಾನು ಎರಡೇ ಪಾಯಿಂಟ್ ನಿಮ್ಗೆ ಹೇಳಕ್ಕೆ ಬಯಸ್ತೀನಿ ಸರ್.
ಹೇಳಿ ಹೇಳಿ.
ಏನ್ ಸರ್, ಮೊದಲನೇದು ನಮಗೆ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಬೇಡ ಅಂತ ಹೇಳಿ ಸರ್. ಒಂದೇ ಹೊಲದಲ್ಲಿ ನಮ್ದು ಹೊಲದಲ್ಲಿ ದರ ನಿಗದಿ ಆಗಬೇಕು, ಹೊಲದಲ್ಲಿ ದರ ನಿಗದಿ ಆಗಬೇಕು ಮೊದಲನೇದು. ಮತ್ತೆ ಏನು ಇವತ್ತು ನಮ್ಮ ರಾಜ್ಯದಲ್ಲಿ ಏನು FRP ಈ ದೇಶಕ್ಕೆ ಫಿಕ್ಸ್ ಆಗಿದೆ FRP ಬೆಲೆ, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಏನು FRP ಮೇಲೆ 100 ರೂಪಾಯಿ ಹೆಚ್ಚಾಗಿ ಕೊಡ್ತೀವಿ ಕಬ್ಬ ಕಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಫ್ಯಾಕ್ಟ್ರಿ ಹೇಳ್ತಾರೆ 150 ರೂಪಾಯಿ ಕೊಡ್ತೀವಿ ಅಂತ ಹೆಚ್ಚಾಗಿ ಕಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ನಮ್ಮ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಯಾಕೆ ಹೇಳ್ತಿಲ್ಲ? ಅದು ನಮ್ಗೆ ಒತ್ತಾಯ ಇದೆ. ಅದೇ ರೀತಿ ಹೆಚ್ಚಾಗಿ ಕೊಟ್ಟು ಕಟಿಂಗ್ ಮಾಡ್ತೀನಿ ಅಂತ ಈಗ ಹೇಳಬೇಕು. ಅಲ್ಲಿ ತನಕ ನೀವು ಕಟಿಂಗ್ಗೆ ಅವಕಾಶ ಕೊಡಬಾರ್ದು ಅಂತ ನಮ್ಮ ಒತ್ತಾಯ. ಮತ್ತೆ ಏನು ಒಂದು ಕಬ್ಬು, ಒಂದು ಟನ್ ಕಬ್ಬು ಬೆಳಿಬೇಕಾದ್ರೆ ಡಾಕ್ಟರ್ MS Swaminathan ವರದಿ ಪ್ರಕಾರ 1 ಟನ್ ಕಬ್ಬು ಬೆಳಿಬೇಕಾದ್ರೆ 3,800 ರೂಪಾಯಿ ರೈತನಿಗೆ ಖರ್ಚಾಗ್ತದೆ. ಅದ್ರ ಮೇಲೆ 60% ಹೆಚ್ಚಾಗಿ ಕೊಡಬೇಕು ಅಂತ ಡಾಕ್ಟರ್ ಸ್ವಾಮಿನಾಥನ್ ವರದಿಯಲ್ಲಿ ಹೇಳ್ತದೆ. ಅದನ್ನು ಯಾಕೆ ಸಕ್ಕರೆ ಕಾರ್ಖಾನೆಯವರು ಮಾಡ್ತಾ ಇಲ್ಲ? ದಯಮಾಡಿ ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಂಡು ಕೊಡಿಸ್ಕೊಡ್ಬೇಕು ಅಂತ ನಮ್ಮ ಮನವಿ ಸರ್. ಏನು
ಕಪ್ಸ್ ಮಾಡಿ.
ಇವಾಗ ನೀವು ಅಗ್ರಿಮೆಂಟ್ ಹೇಳಿದ್ರಿ, ಅಗ್ರಿಮೆಂಟ್ ಅವ್ರು ಏನು ಹಾಕತಾರೆ ಅದ್ರ ಒಳಗಡೆ ಕಬ್ಬು ಕಟ್ ಮಾಡ್ಕೋಬೇಕು. ಅದು ಏನಿದ್ರು ಹೊಲದಲ್ಲಿ ದರ ನಿಗದಿ ಆದರೆ ಖಂಡಿತ ಅದು ಅವ್ರಿಗೆ ಸಂಬಂಧಪಟ್ಟರೆ ಅವ್ರು ಕಟ್ ಮಾಡ್ಕೊ ಹೋಗ್ತಾರೆ. ಮೇನು ಇನ್ನೊಂದು ನಿಮ್ಮ ಗಮನಕ್ಕೆ ಪದೇ ಪದೇ ಹೇಳ್ತಾ ಇದ್ದೀವಿ ಸರ್, ನಮ್ಮ ಸೋಮಶೇಖರ್ ಅವ್ರು ಹೇಳ್ದಾಗೆ 10 ವರ್ಷದ ಹಿಂದೆ 10%, 10.5% ತೋರಿಸ್ತಾ ಇದ್ರು. ಯಾವಾಗ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಏನು ಕುರುಬರ ಶಾಂತಕುಮಾರ್ ಅವರ ನೇತೃತ್ವದ ಕಬ್ಬು ಬೆಳೆಗಾರ ಸಂಘ ನಿರಂತರ 10 ವರ್ಷ ಹೋರಾಟ ಮಾಡಿದ್ಮೇಲೆ ಏನಿದು ಇಳುವರಿ ಆಧಾರದ ಮೇಲೆ ದರ ನಿಗದಿ ಆಗಬೇಕು ಅಂತ ತೀರ್ಮಾನ ಆಗಿದೆ. ನಾನು ತಿರುಕ್ಸೂರು ಶಂಕರ್ ಅಂತ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಕುರುಬೂರು ಶಾಂತಕುಮಾರ್ ನೇತೃತ್ವದ ಮೈಸೂರು ಜಿಲ್ಲಾ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ದಯಮಾಡಿ ಹೊಲದಲ್ಲಿ ನಾವು ದರ ನಿಗದಿ ಆಗಬೇಕು. ಏನು ಉತ್ತರ ಕರ್ನಾಟಕದವರು ಸಕ್ಕರೆ ಕಾರ್ಖಾನೆ 100-150 ರೂಪಾಯಿ ಹೆಚ್ಚಾಗಿ ಕೊಟ್ಟು MSP ಬೆಲೆ ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇವ್ರಿಗೂ ಕೊಡಿಸಿ ನಮ್ಮ ಕಟಿಂಗ್ ಶುರು ಮಾಡಬೇಕು ಅಂತ ನಮ್ಮ ಒತ್ತಾಯ ಸರ್.
ರೂಪಾಯಿ ತಗೋತಿದ್ದು ಅವತ್ತು ಒಕ್ಕಲ್ತನ ಖರ್ಚು ನೀಗ್ತೈತಿ. ಈಗೆಲ್ಲ ರೇಟ್ಗಳು ಡಬಲ್ ಆಗಿಬಿಟ್ಟವ್ರಿ. ಗೊಬ್ಬರ, ಡೀಸೆಲ್, ಪೆಟ್ರೋಲ ಇದೆಲ್ಲ ಏನ್ CACP ವರದಿ ಪ್ರಕಾರ ನೋಡ್ತಂತಂದ್ರ ನಮ್ಮೆಲ್ಲ ರೇಟ್ ಡಬಲ್ ಆಗೈತಿ. ಪಾಪ ಇವ್ರಿಗೆ ನಮಗ 3,000 ರೂಪಾಯಿ ಕೊಟ್ರೆ ಇವ್ರಿಗೆ 23 ರೂಪಾಯಿ ರೈತರಿಗೆ ಬಿತ್ತಪ್ಪ ಅಂತಂದ್ರ 70,000 ರೂಪಾಯಿ ಖರ್ಚು ಫರ್ಕ್ ಆಕೈತರ. ಇವತ್ತು ರೈತರ ಇವ್ರು ಹೆಂಗ ಬದುಕ್ಲಿಕ್ಕೆ ಸಾಧ್ಯ ಸರ? ಅದಕ್ಕ ತಾವ ಸರ್ಕಾರಕ್ಕೊಂದ ವರದಿಯನ್ನ CACP double ಖರ್ಚು ಬರತೈತಿ. ಯಾಕಂದ್ರ ಈ ಕಬ್ಬಿನಿಂದ ಒಂದೇ ರೀತಿ ಅಲ್ಲ, ಮೊಲಾಸಿಸ್ ಸ್ಪಿರಿಟ್ ಬರ್ತೈತಿ, ಅದರಿಂದ ನೂರಾರು ಬಾಟ್ಲಿ ಅಬಕಾರಿ ಖಾತೆ ಒಳಗೆ ಸರಾಯಿ ತಯಾರಾಗಿ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಲಾಭ ಹೋಗ್ತೈತಿ. ಅದ್ರೊಳಗಿಂದ ರೊಕ್ಕ ಕೊಟ್ಟಾಗುವ ತಕ ರೈತರನ್ನ ಆರ್ಥಿಕವಾಗಿ ಪ್ರಬಲ ಆಗ್ತಕ್ಕಂಥದಕ್ಕ ತಾವು ಹೆಚ್ಚಿನ ಗಮನ ಕೊಡ್ಬೇಕು. ಯಾಕಂದ್ರೆ ಈಗ ನೋಡ್ರಿ, 10.5 ರಿಕವರಿಯನ್ನ ಈಗ 13, 14, 15, 16, 17ನೇ ಸಂದರ್ಭದಲ್ಲಿ ತೋರಿಸಿದವ್ರು ಇವ್ರು ಕಾರ್ಖಾನೆಯವರು. ನಮ್ಮಲ್ಲಿ ಭಾಗದಾಗ 14 ರಿಕವರಿ ತೋರಿಸಿದವ್ರು, ಅವ್ರು 11ಕ್ಕೆ ಬಂದರು. ಇವ್ರು ಒಂದ್ ರಿಕವರಿ ಕಡಿಮೆ ಮಾಡಿದ್ರ 355 ರೂಪಾಯಿ ಇವತ್ತು ಇವ್ರಿಗೆ ಅಮೌಂಟ್ ಕಡಿಮೆ ಆತಂದ್ರ ಅದ ಪ್ಲಸ್ ಆತಂದ್ರ ಇವ್ರಿಗೆ ಅಮೌಂಟ್ ಸಿಗ್ಲಿಕ್ಕೆ ಸಾಧ್ಯ ಸರ್. ಯಾಕಂದ್ರೆ ನೀವು ರಿಕವರಿ ಶಾಂಪಲ್ ಮಿಷನ್ಗಳ ಸರ್ಕಾರ ವತಿಯಿಂದ ಕುಣಿಸ್ತಕ್ಕಂಥದ್ದಾಗ್ಬೇಕು. ಯಾಕಂದ್ರೆ ಕಾರ್ಖಾನೆಗೆ ರಿಕವರಿ ಚೆಕ್ ಮಾಡ್ತಾರ್ರಿ, ಅವ್ರು ಏನ್ ಚೆಕ್ ಮಾಡ್ತಾರೋ ಅದನ್ನ ನೀವು ರಿಪೋರ್ಟ್ ಕೊಡ್ತಾರೋ, ಎಸ್ ಆಯ್ತು ಅಷ್ಟ 9.5 91 ಅಂತದಾಗ್ತೈತಿ. ಅದಕ್ಕೆ ಇದು ಸ್ವಲ್ಪ ನಾವು 20 ವರ್ಷದ ಹೋರಾಟ ಮಾಡತ್ತೀವಲ್ಲ, ಬದಲಾವಣೆ ಆಗ್ಲಿಲ್ಲ. ತೂಕದ ಮಿಷನ್ ಸರ್ಕಾರ APMC through ಕುಣಿಸ್ತು ಅಂತೇಳಿ ಶಿವಾನಂದ ಪಾಟೀಲ್ ಸಾಹೇಬ್ರು ನಾವು ಅಲ್ಲಿ ಬೆಳಗಾವಿ ಚಳಿಗಾಲ ಅಧಿವೇಶನ ಸಂದರ್ಭ ಹೋರಾಟ ಮಾಡಿದಾಗ ಮಾತು ಕೊಟ್ರು. ಇನ್ನು ನಾವು 2-3 ತಿಂಗಳದಾಗ ನಿಮ್ಗೆಲ್ಲ ಎಲ್ಲ ಮಿಷನ್ ಕುಣಿಸ್ತೀವಿ, ತೂಕದ್ದು ಡಿಜಿಟಲ್ ಕಾಟ ಕುಣಿಸ್ತೀವಿ ಅಂತ ಹೇಳ್ರಿ. ಇಲ್ಲಿವರೆಗೂ ಯಾವ ಕೂಡ ಕಾರ್ಯಚಟುವಟಿಕೆ ಆಗ್ಲಿಲ್ಲ. ದಯವಿಟ್ಟು ನಮಗೂ ಕೂಡ ಬಹಳ, ಯಾಕಂತಂದ್ರ 70,000 ರೂಪಾಯಿ ಫರಕ್ ಆಕೈತಂದ್ರ ಇವತ್ತು ಹೆಂಗ ರೈತರು ಬದುಕ್ಲಿಕ್ಕೆ ಸಾಧ್ಯ ಸರ್? ಅದಕ್ಕ ತಾವ ಸರ್ಕಾರ ಇವತ್ತಿಂದ ಇವತ್ತ, ಯಾಕಂದ್ರೆ ಭೂಮಿಗೆ ಖರ್ಚು ಮಾಡ್ತಕ್ಕಂಥ ಬಂಡವಾಳ ಸೇಮ್ ರೀ, ಕೆಲಸ ಆಳುಗಳು ಸೇಮ್, ಇವತ್ತು ಲಾಗುಡು ಸೇಮ್, ಭೂಮಿ ಫಲವತ್ತತೆ ಮಾಡ್ಲಿಕ್ಕೆ ಎಲ್ಲಾ ಕೂಡ ಬಂಡವಾಳ ಸೇಮ್ ಐತಿ. 70-80 ಸಾವಿರ ರೂಪಾಯಿ ಡಿಫ್ರೆನ್ಸ್ ಆತರ ರೈತರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಶುಗರ್ ಕಾರ್ಖಾನೆ ಅಂದ್ರೆ ಸಾಕಷ್ಟು ಇನ್ಕಮ್ ಸರ್ಕಾರಕ್ಕೂ ಲಾಭ ಐತಿ, ಕಾರ್ಖಾನೆಯವ್ರು ಕೂಡ ಲಾಭ ಐತಿ. ಇವತ್ತು ರೈತರಿದ್ರೆ ಆತ್ಮಹತ್ಯೆ ಹಾದಿ ಅಂತದೈತಿ. ಈಗ ಅನ್ನಾರ ಹೇಳ್ರಿ, ಪಾಪ ನಾವು ವರ್ಷಗಂಟ್ಲೆ 12 ತಿಂಗಳು ಬೆಳೆಯೋದೇನ ಒಂದ್ 3 ತಿಂಗಳ 2 ತಿಂಗಳಾಗ ಬರ್ತಕ್ಕಂಥ ಬೆಳೆ ಅಲ್ಲ. ದಯವಿಟ್ಟು ತಾವು ಕೂಡ IAS ಅಧಿಕಾರಿಗಳಾಗ್ತೀರಿ, ತಾವು ಸರ್ಕಾರಕ್ಕೊಂದು ಕೆಲವು ವರದಿಗಳನ್ನ ಈ ರೀತಿ ಡಿಫರೆನ್ಸ್ ಆದ್ರೆ ಕುಟುಂಬಗಳು ನಾಳೆ ಬೀದಿಗೆ ಬರ್ತಕ್ಕಂಥದ್ದಾಗ್ತೈತೆ ಅನ್ನುವಂಥದ್ದು ಸರ್ಕಾರ, ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ತಾವು ವರದಿಯನ್ನು ಕಳಿಸ್ರಿ. HNT ಒಳಗೆ ಕೂಡ ಮೋಸ ಆಗ್ತದೆ ಸರ್. ಇವ್ರು 25 ಕಿಲೋಮೀಟರ್ದಾಗ ಭಾಳ ಅಂತಂದ್ರೆ ಒಂದು 500-700 ರೂಪಾಯಿದಾಗ ಕಾಸ್ಟ್ ಇನ್ಕಮ್ ಇದನ್ನ ಮಾಡ್ಕೋಬೇಕು. ಅವ್ರು 50 ಕಿಲೋಮೀಟರ್ದು ರೈತರ ಮೇಲೆ ಆಗ್ತಕ್ಕಂಥದ್ದು ಆಗ್ತೈತಿ. ಒಂದು ಮಿನಿಮಮ್ ಆತಂದ್ರೆ ಅದೇ 200-300 ರೂಪಾಯಿ ಮತ್ತು ಕೂಡ ಆ ರೈತರಿಗೆ ಲಾಭ ಆಗ್ತಕ್ಕಂಥದ್ದು ಆಗ್ತೈತಿ. ತಾವು ದಯವಿಟ್ಟು ಏನಾರ ಮಾಡಿ ಈ ಭಾಗದ ರೈತರಿಗೆ ಹೆಚ್ಚಿನ ರೊಕ್ಕ ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡ್ರಿ. ಯಾಕಂದ್ರೆ ನಮಗೆ 3,000 ರೂಪಾಯಿ ರೇಟ್ ಕಡಿಮೆ ಆಕೈತಿ, ನಮ್ಗೆ 4,000 ರೂಪಾಯಿ ಕೊಡ್ಬೇಕಂತೇಳಿ ನಾವು ನಿರಂತರ ಹೋರಾಟ ಮಾಡ್ತೀವಿ. ನಮ್ಗೆ ಅದೇ ಕಡಿಮೆ ಆಗೈತ್ರಿ, ಯಾಕಂದ್ರೆ ಖರ್ಚು ವೆಚ್ಚ ಜಾಸ್ತಿ ಆಗೈತಿ. ದಯವಿಟ್ಟು ಹೆಚ್ಚಿಗೆ ರೇಟ್ ಕೊಡಿಸ್ತಕ್ಕಂಥದ್ದು ಮಾಡಿ ಸರ್.
ಸರ್, ಈ ಥರದ ಸಭೆ ಹಿಂದೆನೂ ನಡೆದವೆ. ಈ ಸಭೆ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಸಭೆ ಹಿಂದೆನೂ ನಡೆದೈತೆ. ಹಕ್ಕೊತ್ತಾಯಗಳನ್ನು ಕೊಟ್ಟಿದ್ದೀವಿ. ಹಿಂದೆ ನಡೆದ ಸಭೆಯಲ್ಲಿ ಹಕ್ಕೊತ್ತಾಯ ನಾವು ಏನು ಕೊಟ್ಟಿದ್ದೀವಿ, ಅದನ್ನು ಏನು ಇಂಪ್ಲಿಮೆಂಟ್ ಮಾಡಿದ್ವಿ, ಅದ್ರ ಬಗ್ಗೆ ದಾಖಲೆ ಏನಾದ್ರು ಇದೆಯಾ ನಿಮ್ಮ ಹತ್ರ? ಹಕ್ಕೊತ್ತಾಯದ ಬಗ್ಗೆ ದಾಖಲೆ ಇದೆಯಾ? ಅದನ್ನು ಎಷ್ಟು ಇಂಪ್ಲಿಮೆಂಟ್ ಮಾಡಿದಿರಿ ಅಂತ ಏನಾದ್ರು ಹೇಳಕ್ ಸಾಧ್ಯ ಇಲ್ಲ. ಬರ್ತೀವಿ, ಸಮಸ್ಯೆ ಹೇಳ್ತೀವಿ, ನೀವು ಕೇಳ್ಕೊತಿದ್ದೀರಿ, ಹೋಯ್ತಾ ಇದ್ದೀರಿ. ಹಿಂದೆನೂ ಭಾಗ್ಯರಾಜ್ ಅವರು ಹಿಂದೆನೂ ಇದನ್ನೇ ಹೇಳಿದ್ರು. ಅದರಲ್ಲಿ ಎಷ್ಟು ಸಮಸ್ಯೆನ ಬಗೆಹರಿಸಿದ್ರಿ? ತೂಕದ ವಿಚಾರ ಆಗಿರ್ಬೋದು, ರೇಟಿನ ವಿಚಾರ ಆಗಿರ್ಬೋದು, ಇನ್ಯಾವ ಯಾವುದೋ ಸಮಸ್ಯೆ ಹೇಳಿದ್ರಲ್ಲ ಅದರ ವಿಚಾರ ಎಲ್ಲ ಆಗಿರ್ಬೋದು. ಇವತ್ತು ಬರ್ಕೊತಿದ್ದೀರಿ, ಅಜೆಂಡಾ ಮಾಡ್ಕೊತಿದ್ದೀರಿ, ಹೋಯ್ತಿದ್ದೀರಿ. ಮುಂದಿನ ಸಭೆನಲ್ಲೂ ಅಜೆಂಡಾ ಮಾಡ್ತಿದ್ದೀರಿ, ಹೋಯ್ತಿದ್ದೀರಿ. ಹಿಂದೆ ಮಾಡೋ ಸಭೆ ಏನೇನು ಹಕ್ಕೊತ್ತಾಯಗಳು ಕೊಟ್ಟಿದ್ರು ರೈತರು ಅಂತಕ್ಕಂಥದ್ದು ಏನಾದ್ರು ನೀವು ತಂದಿದ್ದೀರಾ? ಅದನ್ನ ಓದಿ ಹೇಳಿ. ಅದರಲ್ಲಿ ಯಾವ್ಯಾವುದನ್ನ ಇಂಪ್ಲಿಮೆಂಟ್ ಮಾಡಿದ್ದೀರಿ ಅನ್ನೋದನ್ನ ಹೇಳಿ. ಸರಿ ಏನಣ್ಣ, ಸಾಕಲ್ವಾ? ಎಲ್ಲ ನೀವೆಲ್ಲ ಕೇಳಿದ್ದೀರಿ, ಅದಕ್ಕೆ ಉತ್ತರ ಕೊಡಿ. ಜರ ಜರ
ಕೂತ್ಕೊಂಡು ಮೈಕ್ ಆನ್ ಮಾಡ್ಕೊಳ್ಳಿ ಸರ್, ಕೂತ್ಕೊಂಡು ಮೈಕ್ ಆನ್ ಮಾಡ್ಕೊಳ್ಳಿ.
ಮೈಕಾನ್ ಮಾಡಿ ಕೇಳ್ತಾ ಇದ್ದೀನಿ.
ನಮ್ಮ ಕೃಷಿ ಜಂಟಿ ನಿರ್ದೇಶಕರು ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರು. ನನಗಾದರೂ ಕೂಡ ಒಂದು ರೆಜುಲೇಷನ್ ಮಾಡಿ ರಾಜ್ಯ ಸರ್ಕಾರದ ಮೂಲಕ ಕೇಂದ್ರ ಸರ್ಕಾರದ ಗಮನ ಸೆಳೀಬೇಕು ಅಂತ. ಈಗ 12 ತಿಂಗಳಿಗೆ ಬ್ಯಾಂಕ್ ಸಾಲ ಸುಸ್ತಿ ಆಯ್ತದೆ, ಒಂದು ದಿನ ಜಂಪಾದರೆ. 13 ತಿಂಗಳಿಗೆ ಕಬ್ಬು ಕಟಾವು ಮಾಡಿದ್ರೆ ಇಳುವರಿ ಚೆನ್ನಾಗಿ ಬರ್ತದೆ, ತೂಕ ಕಡಿಮೆ ಆಗುತ್ತೆ, ಕಾರ್ಖಾನೆಗೆ ಲಾಭ ಆಗುತ್ತೆ. ತೂಕ ಕಡಿಮೆ ಆದಮೇಲೆ ರೈತನಿಗೆ ನಷ್ಟ ಆಗ್ತದೆ, ಕಾರ್ಖಾನೆಗೆ ಲಾಭ ಆಗ್ತದೆ. ಇವಾಗ ನಾವು 3 ವರ್ಷಕ್ಕೆ 2 ಕಬ್ಬಿನ ಬೆಳೆ ಬೆಳೀತಾ ಇದ್ದೀವಿ. 14ರಿಂದ 16 ತಿಂಗಳಿಗೆ ಕಟಾವು ಆಗ್ತಾ ಇದೆ. ಈಗ SAP committee ಪ್ರಕಾರ ಕಬ್ಬು ಕಟಾವು ಮುಗಿದ 14 ದಿನದೊಳಗಡೆ ಪೇಮೆಂಟ್ ಕೊಡಬೇಕು. ಒಂದು ದಿನ ಜಂಪ್ ಆದರೆ ಎಲ್ಲಿವರೆಗೂ ಹೋಗ್ತಾರೆ ಅಲ್ಲಿವರೆಗೆ 15% ಬಡ್ಡಿ ಕೊಡಬೇಕು ಅನ್ನುವಂಥದ್ದಿದೆ. ನಂದೊಂದು ಪ್ರಶ್ನೆ, ಈಗ 3 ವರ್ಷಕ್ಕೆ ಬೆಳೆ ಎರಡಾಗ್ತಾ ಇದೆ. ಈಗ 3 ವರ್ಷಕ್ಕೆ 2 ಬೆಳೆ ಆದ್ಮೇಲೆ ಪ್ರತಿ ತಿಂಗಳು ನಿಮಗೆ ಸಂಬಳ ಕರೆಕ್ಟಾಗಿ ಬರ್ತದೆ.
1ನೇ ತಾರೀಕು.
2 ವರ್ಷ 3 ವರ್ಷಕ್ಕೆ 2 ಬೆಳೆ ಬೆಳೆದ್ಮೇಲೆ ಇನ್ನು 1 ವರ್ಷದ್ದು ರೈತನ ಜೀವನಾಂಶ, ಖರ್ಚು, ಅವನ ಲಾಭ, ಅವನ ಬಡ್ಡಿ ಇದನ್ನೆಲ್ಲ ಯಾರು ಕೊಡ್ತಾರೆ? ಅದಕ್ಕೆ ಕಬ್ಬು ಬೆಲೆ ಸಾಲ 18 ತಿಂಗಳಿಗೆ ಅಂತ ಮಾಡಿಸಿ.
ಹೌದು.
3 ವರ್ಷಕ್ಕೆ 2 ಬೆಳೆ ಆದ್ಮೇಲೆ 1 ವರ್ಷದ್ದು ಒಬ್ಬ ರೈತ 1 ವರ್ಷಕ್ಕೆ ಕಬ್ಬಿನಿಂದ ಎಷ್ಟು ಲಾಭ ಮಾಡ್ತಾನೆ, ಆ 1 ವರ್ಷದ್ದು ಲಾಭ ಕೊಡುವಂತ ಕೆಲಸ ಆಗ್ಬೇಕು. ಜೊತೆಗೆ ನನ್ನ ಕೊನೆ ಪ್ರಶ್ನೆ, ಹಿಂಗೆ ರೈತರು ಸಭೆ ಕರೆದು ಸಮಸ್ಯೆಗೆ ಪರಿಹಾರ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಭೆ ಕರೆದು ಪ್ರಯೋಜನ ಏನು ಅನ್ನುವಂಥದ್ದು ನನ್ನ ಕೊನೆ ಪ್ರಶ್ನೆ. ಈಗ ಕೆಲವರೆಲ್ಲ ನಾವು ಹೇಳಿದ ಪ್ರಶ್ನೆಗೆ ಉತ್ತರ ಹೇಳಿ ಸರಿ ಇದೆ, ಕರೆಕ್ಟು, ಯಾವುದು ತಪ್ಪಲ್ಲ. ಆದರೆ ಸಭೆ ಕರೆದು ಯಾವುದೇ ಒಂದು ರೆಗ್ಯುಲೇಷನ್ ಇಲ್ಲ, ರೈತರ ಸಮಸ್ಯೆ ಸರ್ಕಾರಕ್ಕೆ ಹೋಗ್ಲಿಲ್ಲ, FRP ಮಾನದಂಡ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಗಮನ ಸೆಳಿಬೇಕು, ರಾಜ್ಯ ಸರ್ಕಾರಕ್ಕೆ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು ಗಮನ ಸೆಳಿಬೇಕು. ಈ ಕೆಲಸ ಆಗ್ತಾ ಇಲ್ಲ. ಇದಾಗ್ತಾ ಇದ್ರೆ ರೈತನ ಸಮಸ್ಯೆ ಉಲ್ಬಣ ಆಗ್ತಿರ್ಲಿಲ್ಲ, ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇರ್ಲಿಲ್ಲ. ಈ ಎಲ್ಲ ಸಮಸ್ಯೆಗೆ, ಆತ್ಮಹತ್ಯೆಗೆ ಸರ್ಕಾರಗಳು ಎಲ್ಲ ರೈತರನ್ನ ಕಡೆಗಣಿಸ್ತಾ ಇದೆ. ಎಲ್ಲ ಸಭೆ ಸಮಾರಂಭಗಳಲ್ಲಿ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ರೈತ ದೇಶದ ಬೆನ್ನೆಲುಬು, ಅನ್ನದಾತ, ಅದಾದ್ರೆ ಆಗುದಿಲ್ಲ. ರೈತನ ಕಾಪಾಡುವಂತ ಕೆಲಸ, ಅನ್ನದಾತನ ರಕ್ಷಣೆ ಮಾಡುವಂತ ಕೆಲಸನ ಮಾಡಿ ಸಭೆ ಕರೆದು ಪ್ರಯೋಜನ ಆದ್ರೆ ಮಾತ್ರ ರೈತನಿಗೆ ಸಾರ್ಥಕವಾಗ್ತದೆ ಅಂತ ನನ್ನ ಅಂತಿಮವಾಗಿ ನನ್ನ ಮಾತುಗಳನ್ನ ಈ ಕ್ಷಣದಲ್ಲಿ ಮುಗಿಸ್ತಾ ಇದ್ದೀನಿ.
ಈ ಫೀಲ್ಡ್ ಆಫೀಸರ್ಸ್ ಏನು ಫ್ಯಾಕ್ಟ್ರಿ ವತಿಯಿಂದ ಫೀಲ್ಡ್ ಆಫೀಸರ್ಸ್ಗೆ ತುಂಬ ಅಂದರೆ ತುಂಬ ಡಿಸ್ಕ್ರಿಷನ್ ಇದೆ. ಅವರು ಅದನ್ನು ಕಂಪ್ಲೀಟ್ ಆಗಿ ಅವರು ಒಂದು ಪದ ಹೇಳಿದ್ರು, ಅದನ್ನು ನಾನು ಇಲ್ಲಿ ಬಳಸೋದಿಲ್ಲ. ಬಟ್ ಅದೇ ಆಗ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಎಲ್ಲ ಕಡೆಯಿಂದ ಕಂಪ್ಲೇಂಟ್ಸ್ ಇದೆ. ಯಾರಾದರೂ ಅವ್ರು ಕೇಳಿದಷ್ಟು ಹಣ, ಫೀಲ್ಡ್ ಆಫೀಸರ್ಸ್ ಕೇಳಿದಷ್ಟು ಹಣ ನಮ್ಮ ರೈತರು ಕೊಡದೇ ಇದ್ರೆ ಅವ್ರದ್ದು ಕಟಾವು ಮಾಡಲಾರ್ದೆ ನೀವು ಇನ್ನೊಂದು ಬೇರೆ ಜಮೀನ್ಗೆ, ಬೇರೆ ರೈತರ ಜಮೀನ್ಗೆ ನಿಮ್ಮ ಫೀಲ್ಡ್ ಆಫೀಸರ್ಸ್ನ ಕಂಟ್ರೋಲ್ ಇಡೋಕೆ ಆಗೋದಿಲ್ವಪ್ಪ ನಿಮಗೆ? ಯಾಕೆ ಏನು ಒಂದು ಸಿಸ್ಟಮ್ ಮೊದಲೇ ನೀವು ಕಟಾವು ಸೀಸನ್ ಮೊದಲೇ ಒಂದು ಸಿಸ್ಟಮಲ್ಲಿ ಈ ದಿವಸ ಈ ಸರ್ವೆ ನಂಬರ್ ಮಾಡ್ತೀವಿ, ಈ ದಿವಸ ಈ ಸರ್ವೆ ನಂಬರ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರೆ ಅದನ್ನ ನೀವು ನಿಮ್ಮ ಫೀಲ್ಡ್ ಆಫೀಸರ್ಸ್ ಮುಖಾಂತರ ಎನ್ಫೋರ್ಸ್ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ?
What is the problem?
ಇಲ್ಲ ಸರ್, ಆ ಥರ
ಅವ್ರಿಗೆ ಯಾಕೆ ಡಿಸ್ಕ್ರಿಷನ್ ನನ್ಗೆ ಇಷ್ಟ ಬಂದಿದ್ ರೈತಂದು ಇವತ್ತು ಮಾಡ್ತೀನಿ, ನಿಮ್ ರೈತಂದು ಇನ್ನೊಂದು ತಿಂಗಳ ಬಿಟ್ಟು ಮಾಡ್ತೀನಿ ಅಂತ? ಯಾಕೆ ನಿಮ್ಗೆ ಮೊದಲೇ ಯಾವ ರೈತರು ನಿಮ್ಮ ಕಂಪನಿಗೆ ಇದು ಕಬ್ಬು ಕೊಡ್ತಾರಂತ ಗೊತ್ತಿದೆ. ಅದನ್ನ ಈಗ ನಾವ್ ಹೆಂಗೆ MSP ಖರೀದಿ ಮಾಡ್ಬೇಕಾದ್ರೆ ಸಾವಿರಾರು ರೈತರು ಬರ್ತಾರೆ, ಅವ್ರಿಗೆ ನಾವು ಡೇಟ್ ಹಾಕೊಂಡು ಮೊದಲೇ ಟೋಕನ್ ಕೊಡ್ತೇವೆ, ಈ ದಿವಸ ಒಂದ್ ಸ್ಕೆಡ್ಯೂಲ್ ಕೊಡ್ತೇವೆ, ನೀವು ಈ ದಿವಸ ಬಂದ್ರೆ ನಿಮ್ದು ತಗೊಂತೇವೆ, ನೀವು ಈ ದಿವಸ ಬಂದ್ರೆ ಅಲ್ಲಿ ಯಾವ್ದು ನನ್ಗೆ ಇಷ್ಟ ಬಂದಿದ್ ರೈತಂದು ಇವತ್ತು ಇಷ್ಟ ಇರ್ಲಾರ್ದು ಒಂದ್ ತಿಂಗಳಾದ್ಮೇಲೆ ಇಲ್ಲ. ಯಾರು ಬಂದ್ರೆ ನಮ್ಮ ಹತ್ರ ಫಸ್ಟ್ ರಿಜಿಸ್ಟರ್ ಮಾಡ್ಕೊಂತಾರೆ, ಟೋಕನ್ ಡೇಟ್ ಕೊಡ್ತೀವಿ, ಅದು ಬಂದು ನಮ್ಗೆ MSP ಅಲ್ಲಿ ಕೊಡ್ತಾರೆ. ನಿಮ್ಗೂ ಫಿಕ್ಸ್ಡ್ ಇದೆ ಯಾವ ಯಾವ ಸರ್ವೆ ನಂಬರ್ಸ್ ಯಾವ ಯಾವ ರೈತರು ನಿಮ್ಗೆ ಮಾರ್ತಾರೆ ಅಂತ. ಒಂದು ನೀವೇ ಫಿಕ್ಸ್ಡ್ ಸ್ಕೆಡ್ಯೂಲ್ ಕಂಪನಿ ಇವತ್ತಿಂದಾನೆ ಇವತ್ತು ಈ ರೈತನ ಜಮೀನ್ ಬರ್ತೇವೆ, ಇದು ನಾಳೆ ಈ ಜಮೀನ್ ಬರ್ತೇವೆ ಅಂತಂದ್ರೆ ನಿಮ್ದು ಇಡೀ ಫೀಲ್ಡ್ ಆಫೀಸರ್ಸ್ the ಪವರೇ ಹೊರಟೋಗುತ್ತಲ್ಲ. ಆ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ ನಿಮ್ಗೆ? ಇಫ್ ನನಗೆ ಪವರ್ ಕೊಟ್ರೆ ನನ್ಗೆ ಭಾಗ್ಯರಾಜು ಚೆನ್ನಾಗಿದ್ದಾನೆ ಇವತ್ತು ಮಾಡ್ತೀನಿ, ಅವ್ರ ಜೊತೆ ಜಗಳ ಆಡಿದೀನಿ, ಒಂದು 3 ತಿಂಗಳ ಬಿಟ್ಟು ಮಾಡಿದ್ರೆ ಅವ್ರದ್ದು ಅಲ್ಲೇ ಲಾಸ್ ಆಯ್ತು. ಯಾಕೆ ನಿಮ್ಮ ಫೀಲ್ಡ್ ಆಫೀಸರ್ಸ್ಗೆ ಆ ಡಿಸ್ಕ್ರಿಷನ್ ಕೊಟ್ಟಿರ್ತೀರಾ ತಾವು?
ಸರ್, ನನ್ನ ಹೆಸರು ಮೊದಲನೇದಾಗಿ ಮಾನ್ಯ ಜಿಲ್ಲಾಧಿಕಾರಿಯವರೇ Sir,
Come to the specific issue. Field ಆಫೀಸರ್ಸ್ಗೆ ಯಾಕೆ ಕಂಪನಿ ವತಿಯಿಂದ ಯಾಕೆ ನೀವು ಒಂದು ಯಾವ ಜಮೀನನ್ನು ಯಾವತ್ತು ಕಟಾವ್ ಮಾಡ್ತೀರಂತ ನೀವೇ ಸ್ಕೆಡ್ಯೂಲ್ ಹಾಕಿ ಕೊಟ್ರೆ ಏನಲ್ಲಿ ಫೀಲ್ಡ್ ಆಫೀಸರ್ಸ್ ಹೋಗಿ ಎಕ್ಸ್ಟ್ರಾ ರೈತರಿಂದ ತಗೊಳ್ಳೋದೊಂದು ಪದ್ಧತಿನೇ ನಿಂತು ಬಿಡುತ್ತಲ್ಲ.
ಸರ್, ನಮ್ದು 1992ರಿಂದ ಕಾರ್ಖಾನೆ ಶುರುವಾಗಿದೆ ಸರ್. ಆವತ್ತಿಂದಲೂ ಕೂಡ ಕಟಿಂಗ್ ಆರ್ಡರ್ ಪದ್ಧತಿ ಇದೆ ಸರ್. ಕಟಿಂಗ್ ಆರ್ಡರ್ ಅಂತ ಹೇಳಿದ್ರೆ ಒಂದು ತಿಂಗಳಲ್ಲಿ ಎಷ್ಟು ಕಟಿಂಗ್ ಬರುತ್ತೋ ಅಷ್ಟು ಮಾತ್ರ ಕಟಿಂಗ್ ಆರ್ಡರ್ ಇಶ್ಯೂ ಮಾಡ್ತೀವಿ ಸರ್. ಈ ಕೆಲವೊಂದು ಕಡೆ ಈ ತರ ಪ್ರಾಬ್ಲಮ್ ಬಂದಿದ್ದಿದ್ರೆ ಒಂದು ಹತ್ರ ಪಕ್ಕದಲ್ಲಿ ಇರೋದು ಫಸ್ಟ್ ಕಟ್ ಮಾಡಬೇಕು, ನೆಕ್ಸ್ಟ್.
ಅಲ್ಲಲ್ಲ ಮೈ ಒಂದೇ ಇಶ್ಯೂ. ಈಗ ನಂದು ಒಂದು ತಿಂಗಳಲ್ಲಿ ಇಷ್ಟು ಕಟಾವ್ ಮಾಡಕ್ಕಿದೆ, ನನ್ ಜಮೀನ್ ಯಾವತ್ತು ಬರ್ತಾರಂತ ನನಗೆ ಗೊತ್ತಿದೆಯಾ?
ಹೌದು ಸರ್, ಅವರೇ ಹೋಗಿ ರೈತರ ಕಾಂಟ್ಯಾಕ್ಟ್
ಫೀಲ್ಡ್ ಆಫೀಸರ್ಸ್ಗೆ ಬಿಡಬೇಡಪ್ಪ ಪವರ್, ನೀವು ಫಿಕ್ಸ್ ಮಾಡಿ ನಿಮ್ಮ ಕಂಪನಿ ಇವತ್ತಿಂದ ಇವತ್ತು ಈ ಜಮೀನ್ ಮಾಡ್ತೇವೆ, ನಾಳೆ ಆ ಜಮೀನ್ ಮಾಡ್ತೀವಿ ಅಂತ.
ಹೌದು ಸರ್, ಅದೇ ತರ ಮಾಡ್ತಾ ಇದೆ ಸರ್. ಆ ತರ
ಎಲ್ಲಿದೆ ಲಿಸ್ಟ್ ಕೊಡಿ. ಯಾವತ್ತು ಈಗ ನನ್ಗೆ ಒಂದು ನಂಜನಗೂಡಲ್ಲಿ ಒಂದು ಗ್ರಾಮದಲ್ಲಿ ಸರ್ವೆ ನಂಬರ್ ಯಾವತ್ತು ಹೋಗ್ತೀರಾ ಅಂತ ಅವ್ನಿಗೆ ರೈತರ ಗಮನಕ್ಕೆ ಇರುತ್ತಾ?
ಇದೆ ಸರ್, ಇದೆ ಸರ್.
ಎಲ್ಲಿದೆ? ನೀವು ಅಫಿಷಿಯಲಿ ಅನೌನ್ಸ್ ಮಾಡಿದ್ದೀರಾ?
ಇಲ್ಲ ಇಲ್ಲ ಸರ್, ಅವರು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ಫೀಲ್ಡ್ ಆಫೀಸರ್ಸ್ ಅದನ್ನೇ ಹೇಳ್ತಾ ಇರೋದಪ್ಪ. ಇಷ್ಟೊತ್ತು ಕಂಪ್ಲೇಂಟ್ ಏನ್ ಹೇಳ್ತಾ ಇದ್ದಾರೆ, ಫೀಲ್ಡ್ ಆಫೀಸರ್ಸ್ಗೆ ನೀವು ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಈ ತಿಂಗಳ ಇಷ್ಟು ಕ್ವಿಂಟಲ್ ತರಬೇಕು ಅಂತಂದು.
ಇಲ್ಲ ಇಲ್ಲ ಹಂಗಿಲ್ಲ ಸರ್, ನಮ್ದು ಒಂದು 20 ಡಿವಿಷನ್ ಆಫೀಸ್ ಇದೆ ಸರ್. ಅದಲ್ಲದೆ ಒಂದು ಡಿವಿಷನ್ ಆಫೀಸ್ 4.
ಅಲ್ಲ, ನೀವು ಎಲ್ಲಾ ಡಿವಿಷನ್ ಆಫೀಸಿಂದ ಪಟ್ಟಿ ತರಿಸ್ಕೊಂಡು ಒಂದು ಅಫಿಷಿಯಲ್ ಅಧಿಕೃತವಾಗಿ ಈ ಡೇಟ್ಗೆ ಈ ಜಮೀನ್ಗೆ ಬರ್ತೀವಿ, ಅದೇನು ಆಮೇಲೆ ಒಂದೆರಡು ದಿವಸ ಆ ಕಡೆ ಈ ಕಡೆ ಆಗುತ್ತಾ, ತೊಂದರೆ ಇಲ್ಲ. ಬಟ್ ಒಂದು ಅಧಿಕೃತವಾಗಿ ಅನೌನ್ಸ್ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ ನಿಮ್ಗೆ?
ಇಲ್ಲ
Announce it, it is a very small process.
ಇಲ್ಲ ಇಲ್ಲ, ಕನ್ಸರ್ನ್ ಡಿವಿಷನ್ ಆಫೀಸರ್ ಇಂದ ಸರ್ ಫೀಲ್ಡ್ ಆಫೀಸರ್ಗೆ ಇನ್ಫಾರ್ಮೇಶನ್ ಹೋಗುತ್ತೆ ಸರ್. ಫೀಲ್ಡ್ ಆಫೀಸರ್ ಅಲ್ಲಿಂದ ಹೋಗ್ತಾರೆ sir.
They are not following it ಅನ್ನೋದೇ ಇವರು ಒಂದು ರೈತರಿಗೆ ಇವತ್ತು ಬರ್ತಾರೆ.
ಇಲ್ಲ ಇಲ್ಲ ಸರ್, ಆ ತರ ಯಾವ್ದಾದ್ರು
ನನಗೆ ಒಂದು ಕೆಲಸ ಮಾಡಿ, ಇದೆಲ್ಲ ಬೇಡ, within 1 week's time next 1 month schedule ನನ್ನ ಕೈಯಲ್ಲಿ ಇರಬೇಕು ನಿಮ್ಮ ಕಂಪನಿಯಿಂದ. ಯಾವತ್ತು ಯಾರ ರೈತ ಜಮೀನ್ಗೆ ನೀವು ಕಟಾವ್ ಹೋಗ್ತೀರ ಅನ್ನೋದು ಫಿಕ್ಸ್ಡ್. ನೀವೆಲ್ಲ ಕಡೆಯಿಂದ ಮಾಹಿತಿ ತಗೊಂಡು ನನ್ನ ಕಚೇರಿಗೆ ನನ್ನ ಕೈಗೆ ತಂದು ಕಂಪಲ್ಸರಿಯಾಗಿ ಕೊಡ್ಲೇಬೇಕು. You coordinate with your division office, field office, ಯಾರ ಕಡೆಯಿಂದ ಕೋಆರ್ಡಿನೇಟ್ ಮಾಡ್ತೀರೋ ನಿಮಗ್ ಬಿಟ್ಟಿದ್ದು. The ಫೀಲ್ಡ್ ಆಫೀಸರ್ಸ್ ಆಗ್ಲಿ ಡಿವಿಷನ್ ಆಫೀಸ್ಗಾಗ್ಲಿ ಆ ಡಿಸ್ಕ್ರಿಷನ್ ಇರಬಾರ್ದು.
ಆಯ್ತು.
ಓಕೆ, ನಾನು ಇವನ್ ಜಮೀನ್ಗೆ ಹೋಗ್ತೀನಿ, ಅದೇನೋ ವ್ಯವಹಾರ ಮಾಡ್ಕೊಂಡು ಹೋಗಂತ ಅಧಿಕಾರ ನಿಮ್ಮ ಫೀಲ್ಡ್ ಆಫೀಸರ್ಸ್ಗೆ ಇರಬಾರ್ದು. ನನಗೆ ಒಂದು ವಾರದಲ್ಲಿ JD ಅವರೇ ಕಂಪಲ್ಸರಿ ಆಗಿ ಇದು ನೀವು ಎಲ್ಲ ಫೀಲ್ಡ್ ಆಫೀಸರ್ಸ್ ಎಲ್ಲ ಡಿವಿಷನ್ ಆಫೀಸರ್ಸ್ ಇಂದ ಮಾಡಿ ನನಗೆ ಈ ಡೇಗೆ ಇವರ ಜಮೀನ್ಗೆ ಹೋಗ್ತೇವೆ ಅಂತ ಒಂದು ಪಟ್ಟಿ ಕೊಟ್ಟು ಅದು ರೈತರಿಗೂ ಅನೌನ್ಸ್ ಮಾಡಿ ಎಲ್ಲ ರೈತ ಸಂಘಗಳಿಗೂ ಕೊಡ್ತೇವೆ. ಆಗ ನಿಮ್ಮ ಫೀಲ್ಡ್ ಆಫೀಸರ್ಸ್ ಇರೋ ಈ ಪವರ್ ಇರುತ್ತಲ್ಲ, ನಮ್ಗೆ ಕೊಡಿ, ಅದು ಕೊಟ್ರೆ ಬರ್ತೇನೆ, ಇದು ಕೊಟ್ರೆ ಬರ್ತೀನಿ ಅಂತ, ಅದು ಆಟೋಮೆಟಿಕ್ ಆಗಿ ಒಂದು ಕಡಿವಾಣ ಹಾಕಿದಂಗ ಆಗುತ್ತ. ನನ್ನ ಕೈಗೆ ಅಫಿಷಿಯಲಿ ಅನೌನ್ಸ್ ಮಾಡಿ ನನ್ನ ಕೈಗೆ ಒಂದು ವಾರದೊಳಗೆ ಇಡೀ ಒಂದು ತಿಂಗಳದ್ದು ಜುಲೈ ಆಗಸ್ಟ್ 15 ತನಕ ಯಾವ ಯಾವ ಜಮೀನ್ಗೆ ಹೋಗ್ತೀರಾ, ಯಾವ್ದು ಅದೇನು ಹೋಗ್ಬೇಕಾದ್ರೆ 1-2 ದಿವಸ ಆ ಕಡೆ ಫೀಲ್ಡ್ ಅಲ್ಲಿ ಆ ವ್ಯತ್ಯಾಸ ಆಗ್ಬೋದು, ಅದನ್ನೇ ನಾನು ಇದು ಕೇಳ್ತಾ ಇಲ್ಲ. ಬಟ್ ಎಲ್ಲ ರೈತರಿಗೂ ಆಗಸ್ಟ್ 10 ಅಂತ ಕೊಟ್ರೆ 10, 11, 12ರೊಳಗೆ ಬರ್ತಾರ ಅಂತ ಒಂದು ಕಾನ್ಫಿಡೆನ್ಸ್ ಇರ್ಬೇಕು. ಈಗ ಏನಾಗ್ತದೆ, ಯಾವತ್ತು ಬರ್ತಾರೋ ಗೊತ್ತಿಲ್ಲ. ಅವಾಗ ಫೀಲ್ಡ್ ಆಫೀಸರ್ಸ್ಗೆ ಒಂಥರ ಬೇಡ್ಕೊಳ್ಳೋ ಒಂದು ಸ್ಥಿತಿ ಬಂದಿದೆ, ನನ್ ಕಟಾವ್ ಮಾಡಿ ಬನ್ನಿ ಅಂತ. ವರ್ಕೌಟ್ ಮಾಡಿ ಎಲ್ಲ ಗ್ರಾಮ ಪಂಚಾಯತಿಗೂ ಅದನ್ನ ಮಾಡಿ ನಮ್ಮ VS ಮುಖಾಂತರ ಎಲ್ಲ ಕಡೆ ಪಬ್ಲಿಷ್ ಮಾಡಿಸ್ತೇವೆ. ಒಂದು ಬೆಳೆ ಕಟಾವ್ ಸ್ಕೆಡ್ಯೂಲ್ ಅನ್ನೋದು ಹಾಕ್ಬೇಕು. ಈಗ ನಾವು MSP ಅಲ್ಲಿ ಹೆಂಗೆ 10,000 ಏನ್ 50,000 ರೈತರು ಬಂದು ನಮ್ಗೆ ರಾಗಿ ಕೊಟ್ಟಿದ್ದಾರೆ. ಈಗ ಆ ರೈತಂಗೆ 2 ತಿಂಗಳ ಮುಂಚೆ ಗೊತ್ತು ಯಾವತ್ತು ಹೋದ್ರೆ ನಮ್ದು ತಗೊಂತಾರೆ ಅಂತಂದು. You should give that schedule. There is no reason not to be 100% ನನ್ಗೆ ಯಾವ ಡೇ ಯಾವ ಗ್ರಾಮಕ್ಕೆ ಹೋಗಿ ಯಾವ ಜಮೀನ್ ಕಟಾವ್ ಮಾಡ್ತೀರಾ ಅಂತ ಸ್ಕೆಡ್ಯೂಲ್ ಬೇಕು. ಇದ್ರಲ್ಲಿ ಯಾವುದೇ ನಿಮ್ಮ ಫೀಲ್ಡ್ ಲೆವೆಲ್ಗೆ ಡಿಸ್ಕ್ರಿಷನ್ ಇರಕೂಡ್ದು.
ಆಯ್ತು
ನೀವು you should enforce ಅದೇನು ಸ್ಕೆಡ್ಯೂಲ್ ಕೊಟ್ಟಿದ್ದೀರಾ ಅದರದ್ದೇ ಕಟಾವ್ ಆಗಿ ಮಾಡಬೇಕು ಅಂತ ಕಟ್ಟುನಿಟ್ಟಾದ ನೀವು ಸೂಚನೆ ಕೊಡ್ಬೇಕು, ಅದೇ ಕಟಾವ್ ಅಲ್ಲಿ ಆಗ್ಬೇಕು.
ಆಯ್ತು ಸರ್, ಆಯ್ತು. ಕನ್ಸರ್ನ್ ಡಿವಿಷನ್ ಆಫೀಸಲ್ಲಿ ಇದೆ ಸರ್ ಈ ಸದ್ಯಕ್ಕೆ.
ಪಟ್ಟಿ ನನಗೆ ಬೇಕು, ಯಾವ ಗ್ರಾಮದಲ್ಲಿ ಯಾವ ಡೇಟ್ಗೆ ಯಾರ ಜಮೀನ್ ಮಾಡ್ತೀರಾ ಅಂತಂದು.
ಹೌದು ಸರ್,
ಇದಕ್ಕೇನು ಒಪ್ಪಿಗೆ ಇದೆಯಪ್ಪ ರೈತರದು?
ಆಗ್ಬೋದು.
ನೆಕ್ಸ್ಟ್
ಆಗ್ಬೋದು. ಜೊತೆಗೆ ನಮ್ಮ KD ಅವ್ರು ಹೇಳಿದ್ರು ಗ್ರಾಮ ಪಂಚಾಯತಿ ಜೊತೆಗೆ RSKಗೂ ಹಾಕಿದ್ರೆ ಇನ್ನೂ ಒಳ್ಳೇದು.
ಅಲ್ಲ, ನಾನು ಅನೌನ್ಸ್ ಮಾಡಿಸ್ತೇನೆ. ಆಯ್ತು, ಹಾಕಿಸ್ತೇವೆ. ಎಲ್ಲ ಸರ್ಕಾರಿ ಕಚೇರಿ RSK ಎಲ್ಲ ಕಡೆನೂ ಕೊಡಿಸ್ತೇವೆ.
ಸರ್, ಅವ್ರ
ನಿಮ್ಮ ಎಲ್ಲ
ಫೀಲ್ಡ್ ಆಫೀಸರ್ ಎಲ್ಲ ಇಲ್ಬೇಕು ಸರ್ ಅವ್ರು ಅಂತ.
ಅಲ್ಲ, ಅದನ್ನೇ ಹೇಳ್ತಾ ಇದೀವಲ್ಲಪ್ಪ. ನಿಮ್ ಫೀಲ್ಡ್ ಆಫೀಸರ್ಸ್ ಇವತ್ತು ನನ್ಗೆ ಇಷ್ಟ ಬಂದಿದ್ದ ಜಮೀನ್ಗೆ ಹೋಗುತ್ತ ನಂದಕ್ಕೆ ಆ ಪವರ್ ಇದೆ ಅವ್ರಿಗೆ. ನಾನು ನಿಮ್ ಜಮೀನ್ಗೆ ಬರ್ತೇನೆ, ನಿಮ್ ಒಂದೇ ಸಲ ಇದೇ order you should ensure that ನಿಮ್ಮೆಲ್ಲ ಫೀಲ್ಡ್ ಆಫೀಸರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ಸ್ಕೆಡ್ಯೂಲ್ ಏನ್ ಮಾಡ್ತಾ ಇದ್ದೀರಾ ಆ ಸ್ಕೆಡ್ಯೂಲ್ಗೆ ಕಂಪಲ್ಸರಿಯಾಗಿ ಅದು ಫಾಲೋ ಆಗ್ಲೇಬೇಕು. ಅದ್ರಲ್ಲಿ ಒಂದ್ ಜಮೀನ್ ಬಿಟ್ಟೆ ಇನ್ನೊಂದ್ ಜಮೀನ್ ಹೊಸ ತಗೊಂಡೆ ಆ ಪದ್ಧತಿ ಇರಬಾರ್ದು. ನೀವು ಕೂತ್ಕೊಂಡು ನನ್ಗೆ ಆಗಸ್ಟ್ 15 ತನಕ ಸ್ಕೆಡ್ಯೂಲ್, ಜುಲೈ 15ರೊಳಗೆ ಆಗಸ್ಟ್ 15 ತನಕ ಒಂದು ಸ್ಕೆಡ್ಯೂಲ್ ಹಾಕಿ ಕನ್ಫರ್ಮ್ ಆಗಿ ಆ ಸ್ಕೆಡ್ಯೂಲ್ಗೆ ಕಂಪಲ್ಸರಿ ಪಾಲನೆ ಆಗೋ ರೀತಿಯಲ್ಲಿ ನೀವು ಕ್ರಮ ತೆಗೆದುಕೊಳ್ಬೇಕು. ಆ ರೀತಿ ನೀವು ಎಲ್ಲ ರೈತರಿಗೂ ಎಲ್ಲ ಇಲ್ಲಿ ಮುಖಂಡರು ಏನ್ ಬಂದಿದ್ದೀರಿ ತಿಳುವಳಿಕೆ ಕೊಡಿ. ಲಿಸ್ಟ್ ಬಿಟ್ಟು ಅವರೇ ಕೆಲವೊಬ್ರು ನಂದು ಮಾಡಿ ಅಂತ ಕೆಲವೊಂದು ಅವ್ರ ಪಾಪ ಮನೇಲಿ ಪ್ರಾಬ್ಲಮ್ ಇರುತ್ತೆ, ಆ ರೀತಿ ಹೋದ್ರೆ ಅದು ಮತ್ತೆ ಇದಾಗೋದು ಬೇಡ. ಈ ಸ್ಕೆಡ್ಯೂಲ್ಗೆ ಸ್ಟಿಕ್ ಆನ್ ಆಗಕ್ಕೆ ತಮ್ಮ ಕಡೆಯಿಂದ ಎಲ್ಲ ರೈತರಿಗೆ ಒಂದು
ಸಹಕಾರ.
ಆಗ್ಬೋದು.
ನಾನು ಇವ್ರ ಕಡೆಯಿಂದ ಒಂದು ಪಟ್ಟಿ ಮಾಡಿಸಿ ಕೊಡ್ತೇನೆ, ತಮ್ಮ ಕಡೆಯಿಂದ ರೈತರಿಗೂ ಎಲ್ಲರಿಗೂ ಒಂದು ಇದು ಮಾಡಿ ಪಟ್ಟಿನೇ ಎಲ್ಲರೂ ಸೇರ್ಕೊಂಡು ಫಾಲೋ ಆಗೋಣ.
ನಾವು ಅದ್ರ ನಾವು ಸೋಷಿಯಲ್ ಮೀಡಿಯಾದಲ್ಲೂ
ಸಹಕಾರ ಕೊಡ್ತೀವಿ ಸರ್.
ಇದಾದ್ರೆ ಏನೀಗ ಇವರ ಫೀಲ್ಡ್ ಆಫೀಸರ್ಸ್ಗೆ ಅದೊಂದು ಡಿಸ್ಕ್ರಿಷನ್ ಇದೆ, ನಾನು ವಿವೇಚನೆ, ನಾನು ಇಷ್ಟ ಬಂದ ಜಮೀನ್ಗೆ ಹೋಗ್ತೀನಿ, ಅದಕ್ಕೆ ಕಡಿವಾಣ ಹಾಕಿದಂಗೆ ಆಗುತ್ತೆ ಅನ್ನೋದು ಭಾವನೆ. ಜುಲೈ 15 ಒಳಗೆ ನಮಗೆ ಇಡೀ ಒಂದು ತಿಂಗಳದ್ದು ಗ್ರಾಮವಾರು ಯಾವ ಯಾವ ರೈತರ ಜಮೀನಿಗೆ ಯಾವತ್ತು ಹೋಗ್ತೀರಾ ಅನ್ನೋದು ನಮಗೆ ಪಟ್ಟಿ without fail by July 15 ಬೇಕು.
ಆಯ್ತು ಸರ್.
ಸರ್, ಇದು ಮಂತ್ಲಿ ಮಂತ್ಲಿ ಕಂಟಿನ್ಯೂ ಆಗಿ ಹೋಗ್ಬೇಕು ಸರ್. Not August ಒಂದೇ ಒಂದೇ ಮಂತ್ಲಿ ನಿಲ್ಬಾರ್ದು ಇದು.
ಆಯ್ತು, ಈಗ ಒಂದು ತಿಂಗಳು ತಗೊಂತೇವೆ, ಮತ್ತೆ ಅದು ಮುಗಿಯೋದ್ರೊಳಗೆ ಇನ್ನೊಂದು ತಿಂಗಳದ್ದು ಅನೌನ್ಸ್ ಮಾಡ್ತೇವೆ.
ಸರ್, ನೆಕ್ಸ್ಟ್.
ಸಾಯಂಕಾಲ ನಡೀಬೇಕು ಸರ್ ಇದು.
ಸರ್.